Hi hello friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಆದರೆ ಬೆಳಗ್ಗೆ ಬೆಳಗ್ಗೆನೇ ಒಂದು ಸ್ವಲ್ಪ ಮೂಡ್ ಆಫು. ಯಾಕೆ ಅಂತಂದರೆ ನನಗಂತೂ ಏನೋ ತಿನ್ನೋಕ್ಕೆ ಮನಸ್ಸು ಬರ್ತಾ ಇಲ್ಲ. ಸೊ ಈ ಪ್ರೆಗ್ನೆನ್ಸಿಯಲ್ಲಿ ಈ ಸಿಮ್ಟಮ್ಸ್ ಅಂತೂ ನನಗೆ ಕಂಟ್ರೋಲ್ ಮಾಡೋಕ್ಕೆ ಆಗ್ತಾಯಿಲ್ಲ. ಏನು ತಿನ್ನೋಕ್ಕೆ ಮನಸ್ಸು ಬರ್ತಾಯಿಲ್ಲ, ಏನು ತಿನ್ನಬೇಕು ಅಂತಲೇ ಅನಿಸ್ತಾಯಿಲ್ಲ. ಒಂಥರ ವಾಮಿಟ್ ಸೆನ್ಸೇಷನ್ ಜಾಸ್ತಿ ಇದೆ. ನಾನು ವಾಮಿಟ್ಗೆ ಅದು ಟ್ಯಾಬ್ಲೆಟು ತೊಗೊಂಡಿಲ್ಲ. ಈ ಸರಿ ಡಾಕ್ಟ್ರ್ ಹತ್ರ ಹೋದಾಗ ಅದಕ್ಕೊಂದು ಟ್ಯಾಬ್ಲೆಟ್ ತೊಗೊಬೇಕು. ಜಸ್ಟ್ ಇವಾಗ ಫೋಲಿಕ್ ಆ್ಯಸಿಡು ಮತ್ತು ಶುಗರ್ದು ಟ್ಯಾಬ್ಲೆಟ್ ಅಷ್ಟೇ ತೊಗೊತಾ ಇದ್ದೀನಿ. ಹಾಗೆ ನಿನ್ನೆ ಚೆಕ್ ಮಾಡಿಕೊಂಡೆ ಫ್ರೆಂಡ್ಸ್, ನನ್ನ ಶುಗರ್ ಎಷ್ಟಿದೆ ಅಂತ ಅಂದ್ಬಿಟ್ಟು. ನನಗೆ ಶಾಕ್ ಆಯಿತು, ನನ್ನ ಶುಗರ್ ಎಷ್ಟು ಬಂದಿದೆ ಅಂತ ಅಂದ್ಬಿಟ್ಟು. ನಿನ್ನೆ ಟಿಫನ್ ಆದಮೇಲೆ ಒನ್ ಅವರ್ ಆದಮೇಲೆ, ನಾನು ಒನ್ ಅವರ್ ಮೇಲೇ ಆಗಿತ್ತು, ಒನ್ ಅವರೆಲ್ಲ ಮುಗಿದ ಮೇಲೆ ನಾನು ಬ್ಲಡ್ ಟೆಸ್ಟು ಮನೆಯಲ್ಲೇ ಮಾಡಿಕೊಂಡೆ. ನಿಜವಾಗ್ಲೂ ಎಷ್ಟು ರೀಡಿಂಗ್ ತೋರಿಸ್ತು ಅಂತಂದರೆ ನಾನು ನೋಡಿ ಶಾಕ್ ಆಗೋದೆ. ಇನ್ನು ಹಿಂಗಿದ್ರೆ ಆಗಲ್ಲ ಅನಿಸ್ಬಿಡ್ತು. ರೀಡಿಂಗ್ ಎಷ್ಟು ಬಂತು ಅಂದರೆ two twenty seven sugar level ಬಂದಿದೆ. ನನಗೆ ಒನ್ ಫಾರ್ಟಿ ಒಳಗಡೆ ಬರಬೇಕು, ಒನ್ ಫಾರ್ಟಿನೂ ಜಾಸ್ತಿನೇ. ಅದು ನಾರ್ಮಲ್ ಇರೋರಿಗೆ one one thirty one forty okay, ಪ್ರೆಗ್ನೆಂಟಲ್ಲಿರೋರಿಗೆ one twenty ಆಗಿ ಬರಬೇಕು. ನನಗೆ ಟೂ ಟ್ವೆಂಟಿ ಸೆವೆನ್ ಬಂದಿದೆ ಶುಗರ್ ಶುಗರ್ ಲೆವೆಲು. ನಿಜವಾಗ್ಲೂ ತುಂಬ ಭಯ ಆಯಿತು. ಇನ್ಮೇಲೆ ರೈಸೇ ತಿನ್ನಬಾರ್ದು, ಒಂಚೂರು ಅನ್ನನೇ ತಿನ್ನಬಾರ್ದು ಅಂತ ಅಂದ್ಬಿಟ್ಟು ಡಿಸೈಡ್ ಆಗಿದ್ದೀನಿ. ಅಂದರೆ ಏನು ಅಂತಂದರೆ ರೈಸ್ ತಿಂದರೂ ಬ್ಯಾಲೆನ್ಸ್ ಮಾಡಬೇಕು ತುಂಬ ಅಂತ. ನಾನು ಶುಗರ್ ಟ್ಯಾಬ್ಲೆಟ್ ತೊಗೊಳ್ತಾ ಇರಲಿಲ್ಲ, ಶುಗರ್ ಟ್ಯಾಬ್ಲೆಟ್ ಖಾಲಿ ಆಗೋಗಿತ್ತು. ಅದಕ್ಕೆ ನಾನು ಶುಗರ್ ಟ್ಯಾಬ್ಲೆಟು ನಾನು ತೊಗೊಂಡ್ಲಿಲ್ಲ ನಿನ್ನೆ ಮೊನ್ನೆ. ಅದಕ್ಕೆ ಇಷ್ಟು ರೀಡಿಂಗ್ ಬಂದಿದೆ. ಆಮೇಲೆ ವಾಕಿಂಗ್ ಮಾಡೋದು ಸ್ವಲ್ಪ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಸೊ ಇಷ್ಟಿಂದ ನನಗೆ ಶುಗರ್ ಜಾಸ್ತಿ ಆಗಿಬಿಟ್ಟಿದೆ. ನನಗೆ ಭಯ ಏನು ಅಂದರೆ ಇನ್ಸುಲಿನಲ್ಲಿ ಸ್ಟಾರ್ಟ್ ಮಾಡಿಬಿಡ್ತಾರೆ ಅಂತ. ಸೊ ಆ ಇನ್ಸುಲಿನ್ ಮಾತ್ರ ಬೇಡಪ್ಪ, ನಂಗೆ ಅದ್ರ ಸವಾಸನೆ ಬೇಡ, ತುಂಬ ಕಷ್ಟ ಆಗುತ್ತೆ. ಬೆಳಗ್ಗೆನೂ ಚುಚ್ಚಿಸ್ಕೊಬೇಕು, ಮತ್ತು ಸಾಯಂಕಾಲನೂ ಚುಚ್ಚಿಸ್ಕೊಬೇಕು. ನನ್ನ ನನ್ನ ಡೆಲಿವರಿ ಆಗೋವರೆಗೂ ಚುಚ್ಚಿಸ್ಕೊಬೇಕು. ಒಂಬತ್ತು ತಿಂಗಳು ಅಂದರೆ ಒಂಬತ್ತು ತಿಂಗಳು ದಿನ ಚುಚ್ಚಿಸ್ಕೊಳಕ್ಕಾಗತ್ತಾ? ಪಾ ಈ ಬ್ಲಡ್ ಕೊಡುವಾಗನೇ ಚುಚ್ಚಿಸ್ಕೊಳ್ಳೋದೇ ತುಂಬ ಕಷ್ಟ ಅನಿಸುತ್ತೆ, ಇನ್ನು ದಿನ ಆಗಲ್ಲ. ಸೊ ಅದಕ್ಕೆ ಫುಲ್ಲು ಡಯಟ್ ಮಾಡ್ತಾಯಿದ್ದೀನಿ, ತುಂಬ ಸ್ಟ್ರಿಕ್ಟಾಗಿ ಡಯಟ್ ಮಾಡ್ತಾಯಿದ್ದೀನಿ. ಸೊ ನನ್ನ ಡಯಟ್ ಲಾಗು ಕೂಡ ನಾನು ನಿಮ್ಮ ಜೊತೆ ಒಂದ್ಸರಿ ಶೇರ್ ಮಾಡ್ಕೊತೀನಿ. ಸೊ ಇವಾಗ ಮಾರ್ನಿಂಗು ಟಿಫನ್ ಏನು ಮಾಡ್ತಾಯಿದ್ದೀನಿ ಅಂದರೆ ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನೋಡಿ, ಟೊಮೊಟೊ, ಮೆಣಸಿನ್ಕಾಯಿ, ಈರುಳ್ಳಿ, ಆಲೂಗಡ್ಡೆ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ. ಸೊ ಟೊಮೊಟೊ ಬಾತ್ ಮಾಡಿದ್ಮೇಲೆ ಮಾಡಿದ್ಮೇಲೆ ಮತ್ತೆ ನಿಮಗೆ ವಿಡಿಯೋ ಲಾಗ್ ಕಂಟಿನ್ಯೂ ಮಾಡ್ತೀನಿ.
ನಮ್ಮವರು ಟೊಮೊಟೊನ ಜಾಸ್ತಿನೇ ತಂದಿದ್ದರು. ಏನು ನಾವು ಮಾಡ್ತೀವಿ ಅಂದರೆ ಟೊಮೊಟೊ ತುಂಬ ಕಡಿಮೆ ಇರುತ್ತಲ್ಲ ರೇಟು, ಆವಾಗ ಮಾತ್ರ ನಾವು ಟೊಮೊಟೊ ಜಾಸ್ತಿ ತರ್ತೀವಿ. ನಮ್ಮ ಹತ್ರ ಎಲ್ಲ ಮಿಡ್ಲ್ ಕ್ಲಾಸವರು ಹಿಂಗೆ ಮಾಡೋದು. ಸೊ ನೋಡಿ, ಟೊಮೊಟೊ ಬಾತ್ ರೆಡಿಯಾಗಿದೆ. ನಾನು ಇವತ್ತು ಒಂದು ಸ್ವಲ್ಪ ಟೊಮೊಟೊ ಬಾತ್ ತಿಂತೀನಿ, ಯಾಕಂದರೆ ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ. ಒಂದೊತ್ತಾದರೂ ರೈಸು ಇಲ್ಲ ಬ್ರೌನ್ ರೈಸ್ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಟೊಮೊಟೊ ಬಾತು ಟೇಸ್ಟು ಚೆನ್ನಾಗಿ ಬಂದಿತ್ತು. ಇದಕ್ಕೊಂದು ಸ್ವಲ್ಪ ಮಜ್ಜಿಗೆ ಹಾಕ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಟೊಮೊಟೊ ಬಾತ್ ಅಂತೂ ಸೂಪರಾಗಿತ್ತು.
ಫ್ರೆಂಡ್ಸ್, ನಮ್ಮ ಕನ್ನಡದಲ್ಲಿ ಒಂದು ವೆಬ್ ಸೀರೀಸ್ ಬಂದಿದೆ, ಅಯ್ಯನ ಮನೆ ಅಂತ ಒಂದು ವೆಬ್ ಸೀರೀಸು. ಸೊ ಅದು ಜಿ ಫೈಯಲ್ಲಿ ಬರುತ್ತೆ, ಎಲ್ಲ ಎಪಿಸೋಡು ಬಂದಿದೆ. ಸೊ ನೀವು ಯೂಟ್ಯೂಬಲ್ಲೇ ಜಿ ಫೈಯಲ್ಲಿ ಫಸ್ಟ್ ಎಪಿಸೋಡ್ನ ಫ್ರೀಯಾಗಿ ನೋಡ್ಬೋದು. ಇನ್ನು ಇನ್ನು ಆ್ಯಪಲ್ಲಿ ಜಿ ಫೈ ಆ್ಯಪಲ್ಲಿ ಫುಲ್ ಎಪಿಸೋಡ್ಸ್ನ ನೋಡ್ಬೋದು. ನೋಡಿ, ತುಂಬ ಇಂಟ್ರೆಸ್ಟ್ ಆಗಿದೆ, ತುಂಬ ಚೆನ್ನಾಗಿದೆ. ಸೊ ಈ ವೆಬ್ ಸೀರೀಸು ಅಯ್ಯನ ಮನೆ ಇದೆಯಲ್ಲ, ಸೊ ಈ ಸ್ಟೋರಿ ಹೀರೋಯಿನ್ ಬಂದು ದಿಯಾ ಮೂವಿಯಲ್ಲಿ ಹೀರೋಯಿನ್ ಇದ್ದಾರಲ್ಲ, ಅವರೇ ಮಾಡಿರೋದು. ಅವ್ರ ಲುಕ್ಕು, ಅವ್ರ ಆ್ಯಕ್ಟಿಂಗು, ಅವ್ರ ಎಕ್ಸ್ಪ್ರೆಷನ್ ಎಲ್ಲ ಸೂಪರಾಗಿದೆ. ಸ್ಟೋರಿನೂ ಕೂಡ ತುಂಬ ಚೆನ್ನಾಗಿದೆ. ಸ್ಟೋರಿ ಏನು ಅಂತಂದರೆ, ಸೊ ಹೀರೋ ಹೀರೋಯಿನ್ಗೆ ಮದುವೆ ಆಗುತ್ತೆ. ಸೊ ಮ ಫಸ್ಟು ಸ್ಟಾರ್ಟಿಂಗೇ ತೋರಿಸೋದು ಮದುವೆ ಆದಮೇಲೆ ಹೆಣ್ಣನ್ನು ಗಂಡನ ಮನೆಗೆ ಕರ್ಕೊಂಡು ಹೋಗುವಂಥ ಸೀನ ತೋರಿಸ್ತಾರೆ. ಅದರಲ್ಲಿ ಹುಡುಗ ಹೇಳ್ತಾನೆ, ನಮ್ಮ ನಮ್ಮ ಪರಿಸ್ಥಿತಿ ಎಲ್ಲ ಗೊತ್ತಿದ್ರು, ನಮ್ಮ ಬಗ್ಗೆ ಎಲ್ಲ ಚೆನ್ನಾಗಿ ಗೊತ್ತಿದ್ರು, ನೀವು ಹುಡುಗಿನ ಕೊಟ್ಟು ಮದ್ ಮದುವೆ ಮಾಡಿಸಿದ್ದೀರಾ, thanks ಅಂತ ಹೇಳ್ತಾನೆ. ಆವಾಗ ಹೀರೋಯಿನ್ಗೆ ಶಾಕ್ ಆಗುತ್ತೆ, ಏನು ಏನು ಸೀಕ್ರೆಟ್ ಇದೆ, ಏನು ವಿಷಯ ಅಂತ ಕೇಳ್ತಾರೆ. ಬಟ್ ಅವ್ರ ಅಮ್ಮ ಹೇಳಲ್ಲ. ಸೊ ಕರ್ಕೊಂಡು ಹೋಗ್ಬಿಡ್ತಾರೆ. ಸೊ ಗಂಡ ಏನು ಅಂತಂದರೆ ಏನೂ ಅಷ್ಟು ಮಾತಾಡೋದಿಲ್ಲ. ಒಂಥರ ಹೀರೋಯಿನ್ಗೆ ಏನೋ ಒಂಥರ ಏನೋ ಏನೋ ಇದೆಯಲ್ಲ ಇಲ್ಲಿ ಅನ್ನೋ ಥರ ಆಲೋಚನೆ ಬರುತ್ತೆ. ತುಂಬ ಮಿಸ್ಟ್ರಿ ಇದೆ. ಏನು ಸ್ಟೋರಿ ಅಂತಂದರೆ, ಅವ್ರ ಮನೇಲಿ ಒಂದು ಕುಲದೇವತೆ ಇದೆ. ಸೊ ಆ ಕುಲದೇವತೆ ಶಾಪ ಏನು ಅಂತಂದರೆ, ಅವ್ರ ಮನೇಲಿ ಆರು ಜನ ಸಾವಾಗುತ್ತಂತೆ. ಸೊ ಅದು ಯಾರ್ಯಾರ್ದು ಸಾವಾಗಿದೆ ಅಂತ ಒಂದೊಂದೇ ತಿಳ್ಕೊತಾಳೆ. ಸೊ ನಮ್ಮ ಹೀರೋಯಿನು ಕೂಡ ಅವಳಿಗೂ ಕೂಡ ಸಾವು ಬರುತ್ತಾ, ಈ ಈ ಈ ರಹಸ್ಯನೆಲ್ಲ ಹೇಗೆ ತಿಳ್ಕೊತಾಳೆ, ಈ ಸ್ಟೋರಿ ಏನಿದೆ, ಲಾಸ್ಟಲ್ಲಿ ಏನಾಗುತ್ತೆ ಅನ್ನೋದನ್ನ ಈ ಸ್ಟೋರಿ ನೋಡ್ಬೋದು. ನಾನು ಒಂದು ಎಪಿಸೋಡ್ ನೋಡಿದ್ದೀನಿ. ಸೊ ಇನ್ನೂ ನೋಡೋಣ, ಎಲ್ಲ ಎಪಿಸೋಡು ನೋಡೋಣ ಅಂತ ಆತುರದಲ್ಲಿದ್ದೀನಿ. ತುಂಬ ಚೆನ್ನಾಗಿದೆ. ಯಾರೆಲ್ಲ ಅಯ್ಯನ ಮನೆ ವೆಬ್ ಸೀರೀಸ್ನ ನೋಡಿದ್ದೀರ ಅಂತ ಕಮೆಂಟ್ ಮಾಡಿ. ಸಖತ್ತಾಗಿದೆ ಫ್ರೆಂಡ್ಸ್, ತುಂಬ ಇಂಟ್ರೆಸ್ಟ್ ಆಗಿದೆ, ಸಸ್ಪೆನ್ಸ್ ಜಾಸ್ತಿ ಇದೆ. ನಮ್ಮ ಕನ್ನಡದಲ್ಲಿ ಬರ್ತಿರೋ ವೆಬ್ ಸೀರೀಸ್ನ ನಾವು ಸಪೋರ್ಟ್ ಮಾಡಬೇಕು. ಸೊ ಜಾಸ್ತಿ ಕನ್ನಡ ವೆಬ್ ಸೀರೀಸ್ ಇದೇ ಥರ ಬರಲಿ. ಸೊ ಎಲ್ಲರೂ ಕಮೆಂಟು ಅದೇ ಆಗ್ತಿರೋದು, ತುಂಬ ಚೆನ್ನಾಗಿದೆ, ಇದು ಈ ಥರನೇ ನಮ್ಮ ಕನ್ನಡದಲ್ಲಿ ಜಾಸ್ತಿ ವೆಬ್ ಸೀರೀಸ್ ಬರಬೇಕು ಅಂತ ಅಂದ್ಬಿಟ್ಟು ಎಲ್ಲರೂ ಕಮೆಂಟ್ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಯಾರಾದರೂ ನೋಡಿಲ್ಲ ಅಂತಂದರೆ ನೋಡಿ, ತುಂಬ ಚೆನ್ನಾಗಿದೆ. ನಾನು ಅಂತೂ ಎಲ್ಲ ಎಪಿಸೋಡ್ ನೋಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ನೋಡಿ ಹೇಗಿದೆ ಅಂತ ಅಂದ್ಬಿಟ್ಟು ನಂಗೆ ಕಮೆಂಟ್ ಮೂಲಕ ತಿಳಿಸಿ. ಗುಡ್ ಮಾರ್ನಿಂಗ್ ಕೃತಿಕ್ಷಾ. ಗು ಏಯ್, ಎಷ್ಟು ಗಂಟೆಗೆ ಎದ್ದಿರೋದಮ್ಮ? ಹತ್ತು ಗಂಟೆಗೆ ಎದ್ದಿದ್ಯಲ್ಲಮ್ಮ, ಸಾಕಮ್ಮ ನಿದ್ದೆ? ಸಾಕಾಗಿಲ್ವಾ ನಿದ್ದೆ? ಇನ್ನೂ ಮಾಡಬೇಕಾ ನಿದ್ದೆ? ಹತ್ತು ಗಂಟೆಗೆ ಎದ್ದಿರೋದೇ, ಏನು ಕೆಲಸ ಇರುತ್ತೆ ಬಿಡು ನಿಂಗೆ. ಹಾಂ, ಹತ್ತು ಗಂಟೆಗೆ ಎದ್ದು ಏನು ಮಾಡಬೇಕು? ಹಾಂ, ನೀನೇನು ಅಡುಗೆ ಮಾಡಬೇಕಾ, ಕೆಲಸ ಮಾಡಬೇಕಾ?
ಅತ್ತೆ ದಮ್ಮರ್ತೀನಿ.
ಹಾಂ, ಏನು ಮಾಡಬೇಕು?
ಬೇಕು.
ಆ ಕಕ್ಕ ಮಾಡಬೇಕಾ? ಮಾಡೋಗು, ಯಾವಾಗಲೂ ಕಕ್ಕ ಕಕ್ಕ ಅಂತಿರ್ತೀಯಲ್ಲ ಲೇ, ಛೀ.
ಯಾರು ಹೇಳ್ಕೊಟ್ಟಿದ್ದು ಹಿಂಗೆ ಹಿಂಗೆ ಅನ್ನೋದ? ಹಾಂ, ಗೊಗ ಹೇಳ್ಕೊಟ್ಟಿದ್ದಾ? ಹಾಂ, ಗುಡ್ ಮಾರ್ನಿಂಗ್ ಹೇಳ್ಬೇಕು ತಾನೆ ಎದ್ದಿದ ತಕ್ಷಣ. ಹೇಳು, ಗುಡ್ ಮಾರ್ನಿಂಗ್ ಹೇಳು, ಗುಡ್ ಮಾರ್ನಿಂಗ್ ಹೇಳು, ಹೇಳ್ಬೇಕು. ಗುಡ್ ಬಾರಿಸ್ತೀನಿ, ಬಾಯಿ ಬಾಯಿಗೆ ಬಾರಿಸ್ತೀನಿ ಅತಿ ಆಡಿದ್ರೆ. ಕಕ್ಕ ಹೋಗ್ಬೇಕಾ? ನಡಿ, ಕರ್ಕೊಂಡು ಹೋಗ್ತೀನಿ.
ಕೃತಿಕ್ಷಾ ಹೆಂಗೆ ಅಂದರೆ ಅವಳಿಗೆ ಏನಾದರೂ ತಿನ್ನೋಕ್ಕೆ ಬೇಕು ಅಂದರೆ ಅಮ್ಮ ಇಂಥದ್ದು ಬೇಕು ಅಂತ ಕೇಳಲ್ಲ, ಡೈರೆಕ್ಟಾಗಿ ಅಡುಗೆ ಮನೆಗೆ ಬಂದು ಫ್ರಿಜ್ ಓಪನ್ ಮಾಡಿಬಿಟ್ಟು ಅಲ್ಲಿ ಏನು ಕಾಣಿಸುತ್ತೋ ಅದನ್ನ ಎತ್ಕೊಂಡು ತಿಂತಾಳೆ. ಸೊ ಅವಳಿಗೆ ಗ್ರೇಪ್ಸ್ಗೆ ಹಾಕ್ಕೊಟ್ಟೆ, ಹಾಗೆ ನಾನು ತಿಂದೆ. ಆ್ಯಪಲ್ ಒಂದಿತ್ತು, ಆ್ಯಪಲ್ಲು ತಿಂತಾಯಿದ್ದೀನಿ.
ಮೇಡಮ್ ಬೇಡ, ಬಿಟ್ಬಿಡಿ ನನ್ನ, ಬಿಟ್ಬಿಡಿ. ಒಂದೇ ಸರಿ ಹೆಡ್ ಶಾಟ್ ಕೊಡ್ತಾ ಇದ್ದೀರಾ ಮೇಡಮ್, ಬಿಟ್ಬಿಡಿ ಮೇಡಮ್ ನನ್ನ, ನಾನೇನು ಮಾಡಿಲ್ಲ.
ತಿನ್ನಲ್ಲ.
ತಿನ್ನಲ್ವಾ? ತಿಂತೀನಿ ಮೇಡಮ್ ನಾನು. ಬೇಡ ಮೇಡಮ್, ಬಿಟ್ಬಿಡಿ, ಬಿಟ್ಬಿಡಿ ಮೇಡಮ್ ನನ್ನ, ನನಗೇನು ಗೊತ್ತಿಲ್ಲ ಮೇಡಮ್.
ನಮ್ಮವರು ಹೆಂಗೆ ಅಂದರೆ ಮಾವಿನಕಾಯಿ ಖಾಲಿ ಆಗ್ತಿದೆ ಅಂದಿದ ತಕ್ಷಣ ಹೋಗಿ ಇನ್ನೊಂದು ಕವರ್ ಫುಲ್ಲು ಮಾವಿನಕಾಯಿ ತರ್ತಾರೆ ಫ್ರೆಂಡ್ಸ್. ಹೆಂಗೆ ಹೆಂಗಾಗಿದೆ ಅಂದರೆ ತಿಂಗಳು ಪೂರ್ತಿ ಮಾವಿನಕಾಯಿ ತಿನ್ನೋದೇ ಆಗ್ಬಿಟ್ಟಿದೆ ನನಗೆ. ಹುಳಿ ಮಾವಿನಕಾಯಿ ಉಪ್ಪು ಖಾರ ಜೊತೆ ತಿಂತಾಯಿದ್ದೀನಿ.
ರಿಚಮ್ ಅಣ್ಣ.